ಇವತ್ತು ನಮ್ಮ ಜೊತೆ ಆ, ಸಂಕ್ರಾಂತಿ ಹಬ್ಬವನ್ನ ಸೆಲೆಬ್ರೇಟ್ ಮಾಡೋದಕ್ಕೆ ನಮ್ಮ ಜೊತೆ KD ಚಿತ್ರದ ನಿರ್ದೇಶಕರಾಗಿರುವಂತಹ ಪ್ರೇಮ್ ಸರ್ ಇದ್ದಾರೆ. ಬನ್ನಿ ಅವ್ರ ಜೊತೆ ಮಾತಾಡೋಣ. ಮೊದಲಿಗೆ ತಮಗೆ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು sir.
Thank you thank you ಅಪ್ಪ. ನಿಮಗೂ ಹೊಸ ವರ್ಷ ಶುಭಾಶಯಗಳು ಹಾಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಹಾ ಸರ್, ಹೇಗೆ ಸಂಕ್ರಾಂತಿ ಹಬ್ಬ ಆಚರಿಸ್ತಾ ಇದ್ದೀರಾ? ನಿಮ್ಮ ಚಿತ್ರತಂಡದೊಂದಿಗೆ ಆಚರಿಸ್ತಾ ಇದ್ದೀರಾ, ಏನ್ ಅನ್ನಿಸ್ತಾ ಇದೆ?
ಸಂಕ್ ಸಂಕ್ರಾಂತಿ ಅಂದ ತಕ್ಷಣ ಎಲ್ಲರಿಗೂ ಗೊತ್ತಿರೋದು ಇವಾಗಿನ ಆ, ಹಬ್ಬಗಳಲ್ಲಿ ಪ್ರತಿ ಪ್ರತಿಯೊಂದು ಪ್ರತಿಯೊಬ್ಬರಿಗೂ ಹಬ್ಬಗಳ ಬಗ್ಗೆ ಗೊತ್ತಿದೆ, ಅರಿವಿದೆ. ಇವಾಗ ಮೊದಲಾಗಿದ್ರೆ ಎಲ್ಲ ತಿಳಿ ಹೇಳ್ಬೇಕಾಗಿತ್ತು, ಮಾತಾಡಬೇಕಾಗಿತ್ತು ಅದ್ರ ಬಗ್ಗೆ. ಇವಾಗ ಎಲ್ಲ ಗೂಗಲ್ ನೋಡಿದ್ರೆ ಸಿಗ್ತ ಸಿಗುತ್ತೆ what is Sankranti. ಇವಾಗ ಯೂಟ್ಯೂಬಲ್ಲಿ ಯಾರೋ ಮಾತಾಡ್ತಾರೆ what is Sankranti. So ಆ ಥರದ್ದೊಂದು ಸಿಗುತ್ತೆ. ಸಂಕ್ರಾಂತಿ ಹಬ್ಬ ಅಂತಂದ್ರೇ ರೈತ ಬಾಂಧವರದು ಕೊನೆಯ ಒಂದು ಬೆಳೆಗಳ ಇದು ಬೆಳೀತಾರಲ್ಲ, ನಾವು ಏನೇ ಬೆಳಿಬೋದು, ಕಬ್ಬಾಗಲಿ ಭತ್ತ ಆಗಲಿ ಏನೇ ಆಗಲಿ. ದವಸ ಧಾನ್ಯ ಬೆಳಿಬೇಕಾದ್ರೆ ದವಸ ಧಾನ್ಯಗಳು ಹೆಂಡದು ಅಂದರೆ ಸೊ ಜನವರಿ ಜನವರಿ ಹೊತ್ತಿಗೆ ಒಕ್ಕಲು ಅಂತೀವಿ ನಾವು ರೈತನ ಇದರಲ್ಲಿ. ಸೊ ಅದು ಕೊನೆಗೆ ಭತ್ತ ಕಟ್ ಕಟಾವು ಮಾಡಿ ಅದನ್ನು ಇದನ್ನು ಮಾಡಿ ರಾಶಿ ಮಾಡಿ ಅದಕ್ಕೆ ಪೂಜೆ ಮಾಡಿ ಎತ್ತುಗಳಿಗೆ ಹಸುಗಳಿಗೆಲ್ಲ ಪೂಜೆ ಮಾಡಿ ಅದನ್ನು ತೊಗೊಂಡೋಗಿ ಅವ್ರಿಗೆ ಬೆಲ್ಲ ತಿನ್ನಿಸಿ ಬೆ ಇದನ್ನು ಮಾಡಿ ಇದೆಲ್ಲ ಮಾಡ್ತೀವಿ. ಅಂದರೆ ಸೊ this ಸಂಕ್ರಮಣ, ಸಂಕ್ರಾಂತಿ ಹಬ್ಬದ ವಿಶೇಷ. ಸೊ ರೈತ ಬಾಂಧವರು ಆ್ಯಕ್ಚುಲಿ
ಸರ್, ಈಗ ಒಂದು ಸಂಕ್ರಾಂತಿ ಹಬ್ಬದ ವಿಶೇಷತೆನ ಇಷ್ಟೊಂದು ಚೆನ್ನಾಗಿ ಹೇಳ್ತಿದ್ದೀರಾ ಅಂದ್ರೆ ನಿಮಗೂ ಆ ಒಂದು ಹಳ್ಳಿ ರೈತರಿಗೂ ಏನೋ ಒಂದು ಸಂಬಂಧ ಇದೆ ಅಂತ ಅನ್ನಿಸ್ತಾ ಇದೆ.
ಆಲ್ವೇಸ್ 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 ನಾನು ಬೇಸಿಕಲಿ ಹಳ್ಳಿಯವನು. ಎಲ್ಲ ಮಧ್ಯ ಮಧ್ಯೆ ಒಂದು ಇಂಗ್ಲೀಷ್ ವರ್ಡ್ಸ್ಗಳನ್ನ ಸುಮ್ಮನೆ ತಳುವ ಆಗ್ತಾ ಇದು ಏನೋ ತೆಳಗೆ ಬೆಳಗ್ಗೆ ಮಾತಾಡೋದು ಬಿಟ್ಟರೆ I am ನಾನು ಪ್ಯೂರ್ ವಿಲೇಜ್ ಪರ್ಸನ್, ನಾನು ಹಳ್ಳಿ. ಆ್ಯಂಡ್ ನನ್ನ ಚಿಕ್ಕದ್ರಿಂದನೂ ನಾನು ಆ್ಯಕ್ಚುಲಿ ನನ್ನ ಮನೇಲಿ ಹಸುಗಳು ಸಾಕೊಂಡಿದ್ದವ ನಾನು. ಇವತ್ತು ನನ್ನ ತೋಟದಲ್ಲಿ ನೂರ ಇಪ್ಪತ್ತರಿಂದ ನೂರ ಐವತ್ತು ಹಸುಗಳಿದೆ ನನ್ನ ತೋಟ. ಅಮ್ಮನ ತೋಟ ಮಾಡಿದ್ದೀನಿ ನನ್ನ ತಾಯಿ ಹೆಸರಲ್ಲಿ. ಅದರಲ್ಲಿ ಇವತ್ತು ಆ್ಯಕ್ಚುಲಿ ನಾನು ಗ್ರ್ಯಾಂಡಾಗಿ ಹಬ್ಬ ಮಾಡ್ತೀನಿ ನಾನು. ಆಲ್ವೇಸ್ is a big ಯಾವೆಲ್ಲ ಹಸುಗಳಿಗೆಲ್ಲ ಬೆಲ್ಲ ತಿನ್ನಿಸ್ತೀವಿ, ಬಾಳೆಹಣ್ಣು ತಿನ್ನಿಸ್ತೀವಿ, ಆಮೇಲೆ ರವೆ ತಿನ್ನಿಸ್ತೀವಿ, ಆಮೇಲೆ ಅವಕ್ಕೆಲ್ಲ ಶೃಂಗಾರ ಮಾಡ್ತೀವಿ, ಅದಕ್ಕೆ ಇದನ್ನ ಇಡ್ತೀವಿ, ಯಾಕಂದರೆ ಅದು ಪೂಜೆ ಮಾಡ್ತೀವಿ ಅವಕ್ಕೆ ಅವಕ್ಕೆ ಅವಕ್ಕೆಲ್ಲ. ಸೊ ಅವು ಹೌದು ಹಬ್ಬ, ಅದ್ರ ಜೊತೆ ನಾವು ಸಂಭ್ರಮಿಸ್ತೀವಿ. ಸೊ ನಾನು ಮೊದಲಿಂದನೂ ಮಾಡ್ಕೊಂಬಂದಿದ್ದೀನಿ, ಇವಾಗಲೂ ಮಾಡ್ತಿರ್ತೀನಿ. ಸೊ ನಾನು ಕೊನೆ ಉಸಿರೋವರೆಗೂ ಮಾಡೇ ಮಾಡ್ತೀನಿ, because is my culture.
ಅಂದ್ರೆ ನೀವು ಈ ವರ್ಷ ಸಂಕ್ರಾಂತಿ ಹಬ್ಬವನ್ನ ನಿಮ್ಮ ಚಿತ್ರತಂಡದೊಂದಿಗೆ ಆಚರಿಸ್ತಾ ಇದ್ದೀರಾ.
Yeah
It's it's very special to you ಅಂತ ಹೇಳ್ಬೋದು.
yeah obviously obviously obviously
ಆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಒಂದು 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 ಆಪರ್ಚುನಿಟಿ ಅನ್ಕೋತೀನಿ. ನನ್ನ ಚಿತ್ರ ಇವಾಗ KD ಬರ್ತಿದೆ two thousand twenty five I think April ಟೈಮ್ಗೆ ಬರೋ ಎಲ್ಲ ಸಾಧ್ಯತೆಗಳು ಇದೆ. ಸೊ ಇದೇ ಟೈಮ್ಗೆ ನಾವು ನನಗೊಂದು ಆಪರ್ಚುನಿಟಿ ಸಿಕ್ತು ಸಂಕ್ರಾಂತಿ ಹಬ್ಬ ಹಬ್ಬದ ಟೈಮಲ್ಲಿ. ಮತ್ತು ಹೊಸ ವರ್ಷದ ಹಿಂದಿಂದ ಸಾಂಗ್ ರಿಲೀಸ್ ಮಾಡಿದ್ವಿ before twenty fourth happy new ಇಯರ್ಗೋಸ್ಕರ. So it's a big use it. And then ಅದಾದಮೇಲೆ ನಮ್ಗೆ ಸಂಕ್ರಾಂತಿ ಸಿಕ್ತು. ಸೊ ಅದನ್ನೆಲ್ಲ ಹಂಚ್ಕೋಬೇಕು, ಮತ್ತು ತಿರ್ಗಿ ಜೊತೆಲಿರಬೇಕು, ಆಮೇಲೆ ಜೊತೆಲಿ ನಾವು ಜನಗಳಿಗೆ ನಾವು ನಮ್ಮ ಸಿನಿಮಾ ಬರ್ತಾಯಿದೆ ಅಂತ ಹೇಳಬೇಕು. ಸೊ ಆದ ಕಾರಣ ಎಲ್ಲನೂ ಸಂದರ್ಭಗಳು ಕೂಡ ಬಂತು. ಸೊ ಅದರಿಂದ ಹಬ್ಬ ಆಚರಣೆ
ಓಕೆ, ನಿಮ್ಮ ಚಿತ್ರದ ಬಗ್ಗೆ ಹೇಳೋದಾದ್ರೆ, ಕೆ ಡಿ ಚಿತ್ರದ ಬಗ್ಗೆ ಈ ಒಂದು ದಿನ ಹೇಳೋದಾದ್ರೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಆಲ್ವೇಸ್ ನನ್ನ ಸಿನಿಮಾ ನೋಡಿದಾಗ ಎಲ್ಲರಿಗೂ ಅಷ್ಟೇ, ಫಸ್ಟ್ ಫಸ್ಟ್ ಅದ ಮ್ಯೂಸಿಕ್ ಅಂತಾರೆ, ಅದಾದಮೇಲೆ ಎಮೋಷನ್ಸ್ ಅಂತಾರೆ. ಸೊ ಅವ್ರು ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ ಖಂಡಿತವಾಗ್ಲೂ ಅಷ್ಟು ಇರುತ್ತೆ.
ಪ್ರೇಮ್ ಸರ್ ಚಿತ್ರ ಅಂತ ಬಂದರೆ ತಾಯಿ ಒಂದು ಸೆಂಟಿಮೆಂಟ್, ಒಂದು ಅಸ್ತ್ರ, ಆ ಒಂದು ಅಸ್ತ್ರ ಈ ಚಿತ್ರದಲ್ಲೂ ಇರುತ್ತಾ ಅಂತ?
ಇಲ್ಲ ಇಲ್ಲ ಇಲ್ಲ, ಯಾಕೆಂದರೆ ಪ್ರತಿ ಸಿನಿಮಾನು ಹಂಗೆ ಮಾಡಿದಾಗ ನಿಮ್ಗಳಿಗೂ ಬೋರ್ ಆಗ್ಬಿಡ್ತದೆ. ಏ ಏನಪ್ಪ ಬರೀ ಅದನ್ನೇ ಕತೆ ಹೇಳ್ತಾನೆ, ಅದನ್ನೇ ಹೇಳ್ತಾನೆ ಇವನು ಅಂತ ಇದು ಅನ್ಸ್ಬಿಡುತ್ತೆ. So this is a different kind of ಸ್ಟೋರಿಗಳು. ಒಂದೊಂದು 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 ಸಿನಿಮಾಗಳನ್ನ ಒಂದೊಂದು ಥರ ನಾವು ಅಪ್ಡೇಟ್ ಆಗ್ತಾನೆ ಇರಬೇಕಲ್ಲ. ಸೊ ಅಪ್ಡೇಟ್ ಆಗ್ತಾ ಹೋಗ್ತಾ ಇರಬೇಕು. ಅಂದರೆ ಅದನ್ನು ನನ್ನ ತಾಯಿ ಏನ ಯಾರು ಯಾರಿಗೂ ಹೋಲ್ಸೋಕ್ಕಾಗಲ್ಲ, ಅದನ್ನು ನಾನು ಹೇಳ್ಬಿಟ್ಟಿದ್ದೀನಿ, this end ಅದು. ಆಮೇಲೆ ತಾಯಿ ಬಗ್ಗೆ ನಾವು ಹೇಳೋಕ್ಕೂ ಚಾನ್ಸ್ ಇಲ್ಲ, ಯಾಕೆಂದರೆ is god. ದೇವ್ರ ಬಗ್ಗೆ ನಾವು ಏನು ಹೇಳೋಕ್ಕೆ ಸಾಧ್ಯ? ಯಾಕೆಂದರೆ ಅದು ಭೂಮಿ ಮೇಲೆ ಇದ್ದೇ ಇದೆ, ಪ್ರಪಂಚ ಮೇಲೆ ಬೆಳಗ್ಗೆ ಎದ್ರೆ ನಾವು ಬೇಡ್ತಾನೆ ಇರ್ತೀವಿ. ತಾಯಿನೂ ಹಂಗೇನೆ, ಬೆಳಗ್ಗೆ ಎದ್ರೆ ಸಾಕು ಅವಳ ಮುಖ ನೋಡಬೇಕು, ಬೆಳಗ್ಗೆ ಎದ್ರೆ ನಾವೇನೋ ಕೇಳಬೇಕು, ಬೆಳಗ್ಗೆ ಎದ್ರೆ ಪ್ರತಿಯೊಂದು ಅವಳನ್ನ ಅವಳನ್ನ ಚೇಂಜ್ ಮಾಡೋಕ್ಕಂತೂ ಚಾನ್ಸೇ ಇಲ್ಲ. ಸೊ ಅಂಥದ್ರಲ್ಲಿ ನಾವು ಬೇರೆ ಉದ್ದೇಶದಿಂದ ಸಿನಿಮಾ ಮಾಡಿದ್ದೀನಿ. ಈ ಉದ್ದೇಶ ಇದು ಎಲ್ಲರಿಗೂ ಇಷ್ಟ ಆಗುತ್ತೆ, ಬಟ್ ಎಮೋಷನ್ಸ್ ಇದ್ದೇ ಇರುತ್ತೆ. Without emotions I am not doing anything. ಭಾವನೆಗಳು, ಸಂಬಂಧಗಳು, ಎಥಿಕ್ಸು, ಎಮೋಷನ್ಸ್ ಅಂತ ಏನಿದೆ ಅದನ್ನ ಇಟ್ಕೊಂಡೆ ನಾನು ಪ್ಲೇ ಮಾಡ್ತೀನಿ.
ನಿಮ್ಮ ಕಡೆಯಿಂದ ನಮ್ಮ ವೀಕ್ಷಕರಿಗೆ ವಿಶ್ ಮಾಡೋದಾದ್ರೆ?
ಹಾಯ್, ಸಂಕ್ರಾಂತಿ ಹಬ್ಬ ಇವತ್ತು. ಸೊ ಎಲ್ಲರಿಗೂ ಶುಭಾಶಯಗಳು, ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಪ್ರತಿಯೊಬ್ಬರಿಗೂ. ಆ್ಯಂಡ್ ಸೊ ಎಂಜಾಯ್ ಮಾಡಿ. ಸೊ ಇದೇ ಕಲ್ಚರ್ನ ಈ ಥರ ಉಳಿಸ್ಕೊಂಡು ಹೋಗಿ ಅಂತ ಕೇಳ್ತಾ, so next K D February fourteenth ಇನ್ನೊಂದು ಹೊಸ ಇದು ಬರ್ತಿದೆ. So wait and see. Thank you so much. Love you.
ಇದಾಗಿತ್ತು ಇವತ್ತಿನ Suddi Cycle ವಿಶೇಷ ಕಾರ್ಯಕ್ರಮ. ಮತ್ತೆ ಮುಂದಿನ ವಾರ ಇನ್ನೊಂದು ಚಿತ್ರತಂಡದೊಂದಿಗೆ ಭೇಟಿಯಾಗೋಣ. Until then keep watching Suddi Cycle. ನಾನು ನಿಮ್ಮ ನಿಸರ್ಗ, ಸೈನಿಂಗ್ ಆಫ್.